ನಿಮ್ಮ ಮನ್ಯಾಗೂ ಇಂಥ ಸಣ್ಣ ಸಣ್ಣ ಪಾಪು ಅವ ಅನ್ರಿ. ತಾವ ಪಾಪು ಇರ್ತಾವ, ಆದ್ರೆ ಬ್ಯಾರೆ ಪಾಪುಗಳನ್ನ ತೊಗೊಂಡು ಪಾಪು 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 ಅಂತಿರ್ತಾವ. ಸೊ ಈ ಆಟ ಎಲ್ಲಾರ ಮನೆಯೊಳಗೂ ಇರ್ತದ. ಸೊ ಈ ಆಟ ನೋಡಿದಾಗ ನನಗನ್ಸಿದ್ದೇನು ಅಂತಂದ್ರೆ, ನಾವು ಜಗತ್ತಿನೊಳಗೆ ನಡೆಯೋದೇ ಹಿಂಗಿಲ್ಲ, ನಾವು ಮನುಷ್ಯರೇ, ಆದ್ರೆ ಬೇರೆಯವರನ್ನು ನೋಡಿ ಮನುಷ್ಯ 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 ಅಂತೇವೆ. ಹಂಗ ಈ ಕೂಸುಗಳು ಸುದ್ದಾನು ತಾವ ಕೂಸಿರ್ತಾವ, ಆದ್ರೆ ಬೇರೆ ಕೂಸುಗಳನ್ನು ನೋಡಿ ನೋಡು ಪಾಪು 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 ಅಂತಾವ. ಸೊ ಪ್ರತಿಯೊಬ್ಬ ಮನುಷ್ಯ ಕೂಡ ಇದರಿಂದ ಒಂದು ಕಲ್ಕೋಬೇಕು. ಏನು ಅಂತಂದ್ರೆ, ಸಮಯ ಓಡ್ತದ, ನಾವು ಕೂಸುಗಳಾಗೆ ಇರುವುದಿಲ್ಲ, ನಾವು ಬೆಳೀತಾ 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 ಹೋಗ್ತೀವಿ. ಆ ಬೆಳವಣಿಗೆ ಜೊತೆಗೆ ನಮ್ಮ ಥಾಟ್ ಪ್ರೊಸೆಸ್ಸು ಚೇಂಜ್ ಆಗ್ಬೇಕ್ರಿ. ಯಾಕೆ ಈ ಮಾತು ಹೇಳಿಕತ್ತೀನಿ ಅಂತಂದ್ರೆ, ಸಣ್ಣ ಪಾಪು ಇದ್ದಾಗ ಕಲಿಬೇಕು ಅಂತನ್ನುವಂಥ ಹುಮ್ಮಸ್ಸಿದ್ದಕ್ಕ ಯಾವುದೇ ರೀತಿಯಾದಂತಹ ಅಂಜಿಕಿಲ್ಲಾರ್ದ, ಏನೇ ಹೊಸದನ್ನ ನೋಡಿದ ಕೂಡಲೇ ಅದ್ರ ಕಡೆ ಆಕರ್ಷಿತರಾಗಿ ಅದನ್ನು ಕಲಿಬೇಕು ಅಂತನ್ನೋ ಹುಮ್ಮಸ್ಸಿನಿಂದ ಮುಂದುವರಿತೇವೆ. ಸಮಾಧಾನ ಅಂತರೂ ನಮಗೊಂದು ಸಣ್ಣ ರಬ್ಬರ್ ಬ್ಯಾಂಡ್ ಸಿಕ್ಕರೂ ಇರ್ತದ. ಆದ್ರೆ ಇವತ್ತ ಕೈಯಾಗ 20,000, 30,000, ಲಕ್ಷಗಟ್ಟಲೆ ಮೊಬೈಲ್ ಇದ್ರೂ ಸುದ್ದಾನು ಸಮಾಧಾನ ಅಂತ ಅನ್ನೋದು ಹೋಗ್ಬಿಟ್ಟದ. ಯಾಕಂತಂದ್ರೆ ಈ ಕೂಸ್ಕೊಳ್ ಹಂಗ ಕಲಿಕೆಯ ಒಂದು ಹುಮ್ಮಸ್ಸು ಹೋಗ್ಬಿಟ್ಟದ. ಜಗತ್ತನ್ನ ಸ್ವಚ್ಛಂದವಾಗಿ ನೋಡುವಂತಹ ಒಂದು ಸ್ವಭಾವ ಹೋಗ್ಬಿಟ್ಟದ. ಎಲ್ಲೇ ಹೋದರೂ ಆಶ್ಚರ್ಯಚಕಿತವಾಗಿ ನೋಡುವಂತಹ ಒಂದು ಜಗತ್ತು ಭಾವನೆ, ಆ ಭಾವನೆ ಹೋಗ್ಬಿಟ್ಟದ. ಹಿಂಗಿರ್ತಿರ್ಬೇಕಾದ್ರೆ ನಾವು ನೀವೆಲ್ಲರೂ ಕಲ್ಕೊಳ್ಬೇಕಾದದ್ದೇನು ಈ ಕೂಸ್ಕೊಳ ಕಡೆಯಿಂದ ಅಂತಂದ್ರೆ, ಈ ಜಗತ್ತನ್ನ ನೋಡುವಂತಹ ರೀತಿ ಎಷ್ಟು ಸುಂದರವಾಗಿ ಈ ಜಗತ್ತನ್ನ ನೋಡ್ತಾರ ಅಂತಂದ್ರೆ ನಾವು ನೀವು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮೆಟ್ಟಲು ಏರಬೇಕಾ, ಅಲ್ಲಿಯೂ ಕೂಡ ಒಂದು ಕಲಿಕೆಯನ್ನು ಹೇಳ್ಕೊಡ್ತಾರೆ. ಎಲ್ಲೋ ಹತ್ತಬೇಕಾ, ಅಲ್ಲಿಯೂ ಕೂಡ ಒಂದು ಆಟವನ್ನ ಆಡ್ತಾರೆ. ಹಿಂಗ ಜೀವನವನ್ನ ಆಟ ಆಡ್ಕೋತ ತೆಗೆದು ಬಿಡ್ಬೋದೇನೋ ಅಂತನ್ನುವಂಥ ಭಾವನೆಯೊಂದಿಗೆ ಬೆಳೆಯುವಂಥ ಮಕ್ಕಳು ದೊಡ್ಡವರಾಕೋತ ಕೋತ ಕೋತ ಸೀರಿಯಸ್ ಆಗೋದು ಯಾಕ? ಹೌದೋ ಇಲ್ಲೋ? ಸೊ ಈ ಎಲ್ಲ ದೊಡ್ಡವರಿಗೆ ಹೇಳೋದೇನು ಅಂತಂದ್ರೆ, ನಿಮ್ಮ ಒಳಗೆ ಇರತಕ್ಕಂತಹ ಆ ಕೂಸು ಎಲ್ಲಿ ಹೋತು? ಬರೇ ದೊಡ್ಡವರಾದ್ರಿ, ಆದ್ರೆ ಜವಾಬ್ದಾರಿ ಬಂತೇನು? ಈ ಕಲಿಯುವಂತಹ ಭಾವ, ಕಲಿಕೆಯ ಭಾವ ಎಲ್ಲಿ ಹೋಯಿತು? ಕೈ ಒಳಗ ಒಂದು ಸಣ್ಣ ಕೊಬ್ಬರಿ ಬಟ್ಲ ಸಿಕ್ಕರು ಸಂತೋಷ ಪಡುವಂತಹ ಸ್ವಭಾವ ಎಲ್ಲಿ ಹೋತು? ಸೊ ಇದನ್ನೆಲ್ಲಾನು ಒಂದ್ಸತ ಕೂತು ವಿಚಾರ ಮಾಡ್ರಿ. ಮನಸ್ಸು ಸ್ವಚ್ಛಂದವಾಗಿ ವಿಹಾರ ಮಾಡ್ಲಿ. ಎಲ್ಲ ಜವಾಬ್ದಾರಿಗಳು ಕೊಡುದು ತಗೊಳುದು ಎಲ್ಲದನ್ನು ಎಲ್ಲ ವಯಸ್ಸಿನೊಳಗೂ ಇದ್ದಿದ್ದೆ, ಆದ್ರೆ ಆಯಾ ರೆಸ್ಪಾನ್ಸಿಬಿಲಿಟೀಸೇ ಬೇರೆ. ಸಣ್ಣವರಿದ್ದಾಗ ತಿನ್ನಲಿಲ್ಲ ಅಂತಂತಂದ್ರೆ ತಾಯಿ ಹೆದರ್ಸ್ತಾಳ, ದೊಡ್ಡವರಾದ್ಮೇಲೆ ಓದ್ಲಿಲ್ಲ ಅಂತಂತಂದ್ರೆ ಶಿಕ್ಷಕರು ಹೆದರ್ಸ್ತಾರೆ, ನೌಕರಿ ಅದು ಹಿಡಿಲಿಲ್ಲ ಮಾಡ್ಲಿಲ್ಲ ಅಂತಂತಂದ್ರೆ ಈ ಸಮಾಜ ಹೆದರ್ಸ್ತದ.
ಯಾರ ಕಡೆ ರೊಕ್ಕ ಇಸ್ಕೊಂಡ್ವಿ ಕೊಡ್ಲಿಲ್ಲ ಅಂತಂತಂದ್ರೆ ಅವ್ರು ಹೆದರ್ಸ್ತಾರೆ. ಹಿಂಗ ಹೆದರಿಕೆ ಬದಲಾಯಿತೆ ಹೊರತು ಜೀವನ ಮಾತ್ರ ಅದೇ ಉಳೀತು. ಅದಕ್ಕೆ ನಾ ಹೇಳೋದಿಷ್ಟೇ, ಧೈರ್ಯ ತಗೊಳ್ರಿ, ಮುನ್ನುಗ್ಗ್ರಿ, ಜೀವನ ನಡೆಸ್ರಿ, ಜೀವನ ಸುಂದರ.